ಪ್ರಶ್ನೆ, ಸಾಗರದ ಬಣ್ಣ ಯಾವುದು? ಆಪ್ಷನ್ ಎ ಕಪ್ಪು, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಹಸಿರು, ಆಪ್ಷನ್ ಡಿ ಬಣ್ಣವಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಬಣ್ಣವಿಲ್ಲ. ನಿಮ್ಮ ಎರಡನೆಯ ಪ್ರಶ್ನೆ, ಪಿತ್ತರಸವು ಎಲ್ಲಿಂದ ಸ್ರವಿಸಲ್ಪಡುತ್ತದೆ? ಆಪ್ಷನ್ ಎ ಯಕೃತ್, ಆಪ್ಷನ್ ಬಿ ಜಠರ, ಆಪ್ಷನ್ ಸಿ ಕರುಳು, ಆಪ್ಷನ್ ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಎ ಯಕೃತ್. ನಿಮ್ಮ ಮೂರನೆಯ ಪ್ರಶ್ನೆ, ಕೊರಳ ಧ್ವನಿಯಿಂದ ಕೂಗುವ ಕೀಟ ಯಾವುದು? ಆಪ್ಷನ್ ಎ ಸಿಕಾಡ, ಆಪ್ಷನ್ ಬಿ ಜೀರುಂಡೆ, ಆಪ್ಷನ್ ಸಿ ಕಣಜ, ಆಪ್ಷನ್ ಡಿ ನೊಣ. ಸರಿಯಾದ ಉತ್ತರ ಆಪ್ಷನ್ ಎ ಸಿಕಾಡ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಆನುವಂಶಿಕವಾಗಿ ಬರುವ ದೃಷ್ಟಿದೋಷ ಯಾವುದು? ಆಪ್ಷನ್ ಎ ಇರುಳುಗುರುಡು, ಆಪ್ಷನ್ ಬಿ ವರ್ಣಾಂಧತೆ, ಆಪ್ಷನ್ ಸಿ ಹಗಲುಗುರುಡು, ಆಪ್ಷನ್ ಡಿ ದೂರದೃಷ್ಟಿದೋಷ. ಸರಿಯಾದ ಉತ್ತರ ಆಪ್ಷನ್ ಬಿ ವರ್ಣಾಂಧತೆ. ನಿಮ್ಮ ಐದನೆಯ ಪ್ರಶ್ನೆ, ಜೀವಕೋಶಗಳಲ್ಲಿರುವ ಮೇಣದಂತಹ ವಸ್ತುಗಳಿಗೆ ಏನೆನ್ನುತ್ತಾರೆ? Option A plastid, option B plasma, option C lipid, option D cadmium. ಸರಿಯಾದ ಉತ್ತರ ಆಪ್ಷನ್ ಸಿ ಲಿಪಿಡ್. ನಿಮ್ಮ ಆರನೆಯ ಪ್ರಶ್ನೆ, ಕೊಬ್ಬು ಶಕ್ತಿಯನ್ನು ಗಳಿಸುವ ಅಂಶಗಳಿಗೆ ಏನೆನ್ನುತ್ತಾರೆ? ಆಪ್ಷನ್ ಎ ಶರ್ಕರಗಳು, option B glucose, option C ಪಿಷ್ಟ, ಆಪ್ಷನ್ ಡಿ ಸುಕ್ರೋಸ್. ಸರಿಯಾದ ಉತ್ತರ ಆಪ್ಷನ್ ಎ ಶರ್ಕರಗಳು. ನಿಮ್ಮ ಏಳನೆಯ ಪ್ರಶ್ನೆ, ಸೋಯಾ ಅವರೆ ಯಾವುದನ್ನು ಗರಿಷ್ಠ ಮಟ್ಟದಲ್ಲಿ ಹೊಂದಿದೆ? ಆಪ್ಷನ್ ಎ ನಾರು, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ಶರ್ಕರ, ಆಪ್ಷನ್ ಡಿ ಲವಣ.
ಸರಿಯಾದ ಉತ್ತರ ಆಪ್ಷನ್ ಸಿ ಶರ್ಕರ. ನಿಮ್ಮ ಎಂಟನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ತಾಪ ನಿಯಂತ್ರಕ ಯಾವುದು? Option A hypothalamus, option B ಹೃದಯ, ಆಪ್ಷನ್ ಸಿ ಜಠರ, ಆಪ್ಷನ್ ಡಿ ಬಿಳಿ ರಕ್ತ ಕಣ. ಸರಿಯಾದ ಉತ್ತರ ಆಪ್ಷನ್ ಎ ಹೈಪೋಥಲಮಸ್. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಎಮ್ಮೆಯ ಹಾಲಿನಲ್ಲಿರುವ ಕೊಬ್ಬಿನಾಂಶ ಎಷ್ಟು? ಆಪ್ಷನ್ ಎ ಹತ್ತು ಪರ್ಸೆಂಟ್, ಆಪ್ಷನ್ ಬಿ ಐದು ಪರ್ಸೆಂಟ್, ಆಪ್ಷನ್ ಸಿ ಹದಿನೈದು ಪರ್ಸೆಂಟ್, ಆಪ್ಷನ್ ಡಿ ಎಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಹತ್ತು ಪರ್ಸೆಂಟ್. ನಿಮ್ಮ ಹತ್ತನೆಯ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ಸಂತಾನಹೀನರಾಗುತ್ತಾರೆ? Option A vitamin A, option B vitamin C, option C vitamin E, option D vitamin B. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಇ. ಇದೇ ರೀತಿಯ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.